ಸಿನಿಮೆಯ ಶೈಲಿಯಲ್ಲಿ ಬಂದು ಕಳ್ಳತನ. ಸ್ಪೈಡರ್ ಮ್ಯಾನ್ ರೀತಿ ಬಂದು ಅಪಾರ್ಟ್ಮೆಂಟ್ ಟಾರ್ಗೆಟ್ ಮಾಡ್ತಾನೆ ಕಳ್ಳ. ಫ್ಲಾಟ್ನಿಂದ ಫ್ಲಾಟ್ಗೆ ಜಂಪ್ ಮಾಡಿ ಕಳ್ಳತನ. Marathahalli ಸಮೀಪದ ಪಣತ್ತೂರಿನಲ್ಲಿ ಘಟನೆ. ಅಪಾರ್ಟ್ಮೆಂಟ್ಗೆ ಬಂದು ನಗದು ಹಣ, ವಾಚ್ ಕಳ್ಳತನ. ಇಪ್ಪತ್ತ ಏಳರ ಮುಂಜಾನೆ ಮೂರು ಮೂವತ್ತರ ಸುಮಾರಿಗೆ ಕೃತ್ಯ. ಆರೋಪಿಯ ಕಳ್ಳಾಟ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ. ವಿಚಾರ ತಿಳಿದು ಆರೋಪಿ ಲಾಕ್ ಮಾಡಲು ಮುಂದಾದ ಸ್ಥಳೀಯ ವ್ಯಕ್ತಿ ಮತ್ತು ಸೆಕ್ಯೂರಿಟಿ. ಅಷ್ಟರಲ್ಲಿ ಕಾಂಪೌಂಡ್ ಹಾರಿ ಎಸ್ಕೇಪ್ ಆದ ಕಳ್ಳ. ಎಸ್ಕೇಪ್ ಆಗೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಘಟನೆ ಸಂಬಂಧ Marathahalli ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಪ್ರಕರಣ ದಾಖಲಿಸಿಕೊಂಡು ಆರೋಪಿ ಪತ್ತೆಗೆ ಮುಂದಾಗಿರುವಂತಹ ಪೊಲೀಸರು.
Sekian. Security.
Secure. Security.